ಪಾರ್ಟಿನಲ್ಲಿ ದಿನ ದಿನ ಜಾಸ್ತಿ ಆಗ್ತಾ ಇದೆಯಲ್ಲ ಸರ್, 1 2 3 4 ಅಂತೇಳಿ.
ಏನೋ
ಅದೇ ಸರ್, ಅವ್ರ ಬಣ ಇವ್ರ ಬಣ ಅಂತೇಳಿ ಯತ್ನಾಳ್ ಒಂದ್ ಕಡೆ,
ಅದು ನಡೀತಾ ಇರಲಿ ಅದ್ರ ಪಾಡಿಗೆ.
ಅಲ್ಲ ಈಗ ಡೆಲ್ಲಿಗೆ ಬೇರೆ ಹೋಗಿದ್ದಾರೆ.
ಈ ಬಣ ರಾಜಕೀಯಗಳು ಎಲ್ಲ ಪಾರ್ಟಿನಲ್ಲೂ ಇದ್ದಾವೆ. ಆದ್ದರಿಂದ ರಾಜ್ಯಕ್ಕೂ ಒಳ್ಳೆಯದಲ್ಲ, ರಾಜ್ಯದ ಅಭಿವೃದ್ಧಿ ಆಡಳಿತದ ಮೇಲೆ ಭಾಳ ಪರಿಣಾಮ ಬೀರ್ತವೆ, ಯಾರಿಗೂ ಒಳ್ಳೆಯದಲ್ಲ. ಆದರೆ ಮುಖ್ಯಮಂತ್ರಿಗಳು ಅದೆಲ್ಲ ಗಮನಿಸಿ ಕೂಡ ಅದನ್ನು ಸರಿ ಮಾಡ್ದೇನೆ ಆದಂಗಾಲಿ ಹೋದಂಗೆ ಹೋಲಿ ಅಂತ ಹೋಗ್ತಾ ಇರ್ತಕ್ಕಂಥದ್ದು ಕೂಡ ಒಳ್ಳೆ ಬೆಳವಣಿಗೆ ಅಲ್ಲ.
ಬಿಜೆಪಿ ಬೆಳವಣಿಗೆ ಸರ್, ಬಿಜೆಪಿಯಲ್ಲಿ ನೀವಿನ್ನೂ ಕಾಂಗ್ರೆಸ್ಗೆ ಬಂದಿಲ್ವಲ್ಲ ಸರ್, ಬಿಜೆಪಿ ಬೆಳವಣಿಗೆಗಳ ಬಗ್ಗೆ.
ಹಾಂ, BJP, ಅಯ್ಯೋ, BJP ಏನು ಹೇಳೋದು ಒಂದು ಅರ್ಥ ಆಗ್ತಾ ಇಲ್ಲ ಅದಕ್ಕೆ. ಒಂಥರ ಸತ್ಯವಂತರ ಪಾರ್ಟಿ ಅದು.
ಯತ್ನಾಳ್ ರಮೇಶ್ ಜಾರಕಿಹೊಳಿ ಟೀಮ್ ಡೆಲ್ಲಿಗೆ ಹೋಗಿದೆ.
ಹೇಳ್ದ್ನಲ್ಲಪ್ಪ, ಅದು ಸತ್ಯವಂತರ ಪಾರ್ಟಿ BJP. ಆಮೇಲೆ ನೀವೇ ಲೆಕ್ಕ ಹಾಕೊಳ್ಳಿ, ಅದು ಬರಲ್ಲ.
ಸರ್, ಇವತ್ತು DK ಅವ್ರು ಭೇಟಿ ಮಾಡಿದ್ರಿ, ಏನೆಲ್ಲ ಚರ್ಚೆ ಆಯ್ತು?
ಅಲ್ಲಿ ನಾವು ನೀರಾವರಿ ಮಂತ್ರಿ ಇದ್ದಾರೆ, ನಮ್ಮ ಜಮೀನುಗಳಿಗೆ ನೀರಿನ ಭಾಳ ತೊಂದರೆ ಇದೀಗ, ಅದಕ್ಕೆ ಸ್ವಲ್ಪ ಕೆಲವೆಲ್ಲ ಕಾಮಗಾರಿಗಳು ಸ್ಯಾಂಕ್ಷನ್ ಮಾಡಿಕೊಡಿ ಅಂತ ಬಂತು.